Hello friends, welcome to Bangera's cooking channel. ಇವತ್ತಿನ ಸ್ಪೆಷಲ್ almond chicken ಮಾಡ್ತಾ ಇದ್ದೇನೆ ನೋಡಿ. ತುಂಬ ಸೂಪರಾಗಿರ್ತದೆ ಇದು, ಕ್ರೀಮಿಯಾಗಿ ತುಂಬ ಚೆನ್ನಾಗಿರ್ತದೆ ನೋಡಿ. ತುಂಬ ಸಖತ್ತಾಗಿ ನಿಮಗೆ ಪರೋಟಕ್ಕೆ, ಚಪಾತಿಗೆ ಎಲ್ಲ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ ಸೈಡ್ ಡಿಶ್ ಆಗಿ. ಹಾಗೆ ಅನ್ನ ಜೊತೆ ಕೂಡ ಸೂಪರಾಗಿರ್ತದೆ. ಹೇಗೆ ಮಾಡೋದು ಅಂತ ನೋಡುವ. ಸಿಂಪಲ್ ಉಂಟು ರೆಸಿಪಿ. ವಿಡಿಯೋ ನೋಡ್ತಾ ಇರುವಾಗಲೇ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್, ಫಸ್ಟ್ ಟೈಮ್ ನೋಡ್ತಾ ಇರುವವರಾದರೆ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿದರೆ ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲೇ ಬಂದು ತಲುಪ್ತದೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದು ಹಾಗೆ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ರೆಸಿಪಿ ಎಲ್ಲ ಹಾಕಿದ್ದೇನೆ ನಾನು. ನಾನ್ ವೆಜ್ ರೆಸಿಪಿ ಮತ್ತು ವೆಜ್ ರೆಸಿಪಿ ಕೂಡ ಉಂಟು, ಚೆಕ್ ಮಾಡ್ಬೋದು. ಬ್ರೇಕ್ಫಾಸ್ಟ್ ರೆಸಿಪಿ ಎಲ್ಲ, ಸ್ವೀಟ್ಸ್ ಎಲ್ಲ ರೆಸಿಪಿ ಹಾಕಿದ್ದೇನೆ, ಚೆಕ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ಸೂಪರಾಗಿ ಬಂದಿದೆ ನೋಡಿ almond chicken. ನೋಡಿ, ಮೊದಲಿಗೆ ನಾನು ಒಂದು ಕಡಾಯಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ, ತುಪ್ಪ ಯೂಸ್ ಮಾಡಿ. ನೋಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೇನೆ. ತುಪ್ಪ ಸ್ವಲ್ಪ ಜಾಸ್ತಿ ಇದಕ್ಕೆ. ಒಂದು 2 ಮೀಡಿಯಮ್ ಸೈಜ್ ಇದು ನೀರುಳ್ಳಿ ರಫಾಗಿ ಚಾಪ್ ಮಾಡಿಕೊಂಡು ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ರಫಾಗಿ ಚಾಪ್ ಮಾಡಿದರೆ ಆಯಿತು. ನೀರುಳ್ಳಿ 2 ನೀರುಳ್ಳಿ ತಗೊಂಡಿದ್ದೇನೆ. ಮತ್ತು ನೋಡಿ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಮತ್ತು 1 ಟೀ ಸ್ಪೂನಷ್ಟು ಬಡಿಸೊಪ್ಪು, ಒಂದು ಸಣ್ಣ ಪೀಸ್ ಫ್ಲವರ್, ಸ್ಟಾರ್ ಹೂವು ಅಂತ ಹೇಳ್ತೇವಲ್ಲ ಅದು, ಮತ್ತು ಒಂದು 4 ಲವಂಗ ಎಲ್ಲ ಹಾಕಿ ನೋಡಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಇದು ಗರಂ ಮಸಾಲ ಘಮ ಎಲ್ಲ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ ನೋಡಿ. 1-2 ಗ್ರೀನ್ ಚಿಲ್ಲಿ ತಗೊಂಡಿದ್ದೇನೆ ನಾನು. 1 ಇಂಚಿನಷ್ಟು ಶುಂಠಿ ಸಣ್ಣಗೆ ಕಟ್ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ. ಮತ್ತೊಂದು 10ರಿಂದ 12 ಎಸಳು ಬೆಳ್ಳುಳ್ಳಿ, ಒಂದು ಇಡೀ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು. ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಒಂದು 4 ಬ್ಯಾಡ್ಗಿ ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಬ್ಯಾಡ್ಗಿ ಮೆಣಸು ಉಂಟಲ್ಲ, ಖಾರ ಇರುವುದಿಲ್ಲ ನಿಮಗೆ, ಕಲರ್ ತುಂಬ ಚೆನ್ನಾಗಿ ಬರ್ತದೆ ಬ್ಯಾಡ್ಗಿ ಮೆಣಸು ಹಾಕ್ಕೊಂಡ್ರೆ. ನಿಮಗೆ ಬೇಕಿದ್ದರೆ ಈ ಊರ ಮೆಣಸು ಕೂಡ ಹಾಕ್ಕೊಳ್ಬೋದು, ಒಂದು 2 ಊರ ಮೆಣಸು ಕೂಡ ಹಾಕ್ಕೊಳ್ಬೋದು. ಖಾರ ತುಂಬ ಖಾರ ತಿನ್ನುವವರಾದರೆ, ಸ್ಪೈಸಿ ಬೇಕಿದ್ದರೆ. ನೋಡಿ, ಒಂದು 6 ಬಾದಾಮಿ ಹಾಕ್ಕೊಳ್ತಾ ಇದ್ದೇನೆ ನಾನು, ಆಲ್ಮಂಡ್ ಒಂದು 6 ಬಾದಾಮಿ ಮತ್ತೊಂದು 4 ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ತುಂಬ ಸೂಪರ್ ಆಗಿರ್ತದೆ ಇದು. ಬಾದಾಮಿ ಮತ್ತು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ನಿಮಗೆ ಟೇಸ್ಟ್ ಉಂಟಲ್ಲ, ತುಂಬ ಕ್ರೀಮಿಯಾಗಿ ತುಂಬ ಚೆನ್ನಾಗಿ ಬರ್ತದೆ ನೋಡಿ. ಒಂದು 2 ಟೊಮೆಟೊವನ್ನು ರಫಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ ನಾನು.
ಎಲ್ಲ ಒಟ್ಟಿಗೆ ಉಂಟಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಬಾಡಬೇಕು. ಈ ಟೊಮೊಟೊ ಎಲ್ಲ ಉಂಟಲ್ಲ ಚೆನ್ನಾಗಿ ಬಾಡಬೇಕು. ಬಾಡುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ತುಪ್ಪದಲ್ಲೇ ಫ್ರೈ ಮಾಡಿ ತುಂಬ ಚೆನ್ನಾಗಿರ್ತದೆ. ತುಪ್ಪದಲ್ಲೇ ಮಾಡಿದರೆ ತುಂಬ ಟೇಸ್ಟ್ ಆಗಿರ್ತದೆ. ತುಪ್ಪ ಇಲ್ಲದಿದ್ದರೆ ತೆಂಗಿನ ಎಣ್ಣೆ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ತೆಂಗಿನ ಎಣ್ಣೆ ಕೂಡ ಹಾಕ್ಕೊಳ್ಬೋದು, ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ಆದರೆ ತುಪ್ಪದಲ್ಲಿ ತುಂಬ ಟೇಸ್ಟಾಗಿ ಬರ್ತದೆ ನಿಮಗೆ. ನೋಡಿ, ಚೆನ್ನಾಗಿ ಬಾಡಿದೆ ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬಾಡಿ ಬಂದಿದೆ. ಸ್ವಲ್ಪ ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು, ನೀರು ಹಾಕಿ ಕೂಡ ಬೇಯಿಸ್ಬೋದು. ನೋಡಿ, ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೀರು ಹಾಕಿ, ಬಿಸಿ ಇರುವಾಗ ಮಿಕ್ಸಿ ಮಾಡಬೇಡಿ, ಸ್ವಲ್ಪ ನೀರು ಹಾಕಿ ತಣ್ಣಗಾದ ಮೇಲೆ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಫೈನಾಗಿ ಪೇಸ್ಟ್ ಆಗಿದೆ. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಒಂದು 5 ಪೀಸ್ ಚಿಕನ್ ತಗೊಂಡಿದ್ದೇನೆ. ಡ್ರಮ್ ಸ್ಟಿಕ್ ಪೀಸ್ ನೋಡಿ, ಲೆಗ್ ಪೀಸ್ ತಗೊಂಡಿದ್ದೇನೆ. ನೋಡಿ, ಒಂದು 5 ಪೀಸ್ ಚಿಕನ್ ತಗೊಂಡಿದ್ದೇನೆ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡಿದ್ದೇನೆ. ಚಿಕನನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಕಡಾಯಿ ನಾನು ನೋಡಿ, ಇದೆಲ್ಲ ಫ್ರೈ ಮಾಡಿರುವ ಕಡಾಯಿ ನೋಡಿ, ಮಸಾಲೆ ಎಲ್ಲ ಫ್ರೈ ಮಾಡಿರುವ ಕಡಾಯಿ, ಅದೇ ಕಡಾಯಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪದಲ್ಲೇ ಮಾಡೋದ್ರಿಂದ ಉಂಟಲ್ಲ, ತುಪ್ಪ ಮತ್ತು ಈ ಬಾದಾಮಿ ಗೋಡಂಬಿ ಎಲ್ಲ ಹಾಕೊಳ್ಳೋದ್ರಿಂದ ತುಂಬ ರಿಚ್ ಆಗಿ ಬರ್ತದೆ ನಿಮ್ಮ ಗ್ರೇವಿ. ನೋಡಿ, ಈಗ ಒಂದು ನೀರುಳ್ಳಿಯನ್ನು ಫೈನಾಗಿ ಚಾಪ್ ಮಾಡಿಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು, ತುಪ್ಪದಲ್ಲೇ ಫ್ರೈ ಆಗಬೇಕು. ನಿಮಗೆ ಕಸೂರಿ ಮೇಥಿ ಇದ್ದರೆ ಕಸೂರಿ ಮೇಥಿ ಕೂಡ ಹಾಕ್ಕೊಳ್ಬೋದು, ಈ ಟೈಮಲ್ಲಿ ಹಾಕ್ಕೊಳ್ಬೋದು ಕಸೂರಿ ಮೇಥಿ ಇದ್ದರೆ. ನಾನು ಇರಲಿಲ್ಲ, ಹಾಗಾಗಿ ಹಾಕ್ಕೊಳ್ಳಿಲ್ಲ. ನೋಡಿ, ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಮತ್ತು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ ನಾನು. ನೋಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ. ನೋಡಿ, ಚೆನ್ನಾಗಿ ಕಲರ್ ಕೊಡ್ತದೆ, ಇದು ಖಾರ ಇರುವುದಿಲ್ಲ, ಕಲರ್ ಚೆನ್ನಾಗಿ ಬರ್ತದೆ ನೋಡಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಳ್ಳೋದ್ರಿಂದ. ಇದರಲ್ಲಿ ಈಗ ನಾನು ಚಿಕನನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, 5 ಪೀಸ್ ಚಿಕನ್ ತಗೊಂಡಿದ್ದೇನೆ ನಾನು, ಡ್ರಮ್ ಸ್ಟಿಕ್ ಪೀಸ್ 5 ಪೀಸ್ ತಗೊಂಡಿದ್ದೇನೆ. ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಬೇಕು. ಚಿಕನ್ಗೆ ಎಲ್ಲ ಕರೆಕ್ಟಾಗಿ ಎಳ್ಕೊಳ್ಬೇಕಲ್ಲ, ಅದಕ್ಕೆ ಇದೇ ಈಗಲೇ ಹಾಕ್ಕೊಳ್ತಾ ಇದ್ದೇನೆ ಉಪ್ಪು. ನೋಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ತುಪ್ಪದಲ್ಲೇ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ನೋಡಿ, ಈಗ ನೀರು ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನೋಡಿ, ಚಿಕನ್ ಬೇಯಲಿಕ್ಕೆ ನೀರು ಬೇಕಲ್ಲ, ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಇಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಲಿ ಅಂತ ಇಟ್ಕೊಂಡಿದ್ದೇನೆ. ನೋಡಿ, ಈಗ ಬೆಂದಿದೆ ನೋಡಿ, ಚಿಕನ್ ಬೆಂದಿದೆ. ಇನ್ನೂ ಕುಕ್ ಆಗಲಿಕ್ಕೆ ಉಂಟು, ಇನ್ನೂ ಒಂದು ಸ್ವಲ್ಪ ಮಸಾಲ ಜೊತೆ ಕುಕ್ ಆಗಲಿ ಅಂತ ಹೇಳಿ. ಕರೆಕ್ಟಾಗಿ ಬೇಯಲಿಲ್ಲ ಇದು, ಅರ್ಧ ಬೆಂದಿದೆ ಚಿಕನ್. ಇನ್ನು ಮಸಾಲ ಹಾಕಿದ ಮೇಲೆ ಮಸಾಲ ಜೊತೆ ಕೂಡ ಬೇಯಲಿಕ್ಕೆ ಉಂಟು. ಅಂದರೆ ನೀವು ಈ ಗ್ರೈಂಡ್ ಮಾಡಿದ ಮಸಾಲ ಉಂಟಲ್ಲ, ಚೆನ್ನಾಗಿ ಚಿಕನ್ ಜೊತೆ ಚೆನ್ನಾಗಿ ಬೇಯಬೇಕು ನೋಡಿ. ತುಪ್ಪ ಎಲ್ಲ ಬಿಟ್ಕೊಂಡು ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸಬೇಕು ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲ ಹಾಕಿ ನಿಮ್ಮ ತುಂಬ ನೀರು ಮಾಡಬೇಡಿ. ಮಸಾಲ ಉಂಟಲ್ಲ, ಸ್ವಲ್ಪ ದಪ್ಪನೇ ಬೇಕು ಇದಕ್ಕೆ. ಮಸಾಲ ಗ್ರೇವಿ ಉಂಟಲ್ಲ, ತಿಕ್ಕಾಗಿಯೇ ಬೇಕು ಸ್ವಲ್ಪ. ಇದೇನು ಚೆನ್ನಾಗಿ ಕುದಿಬೇಕು ನೋಡಿ. ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಬೇಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ ನಾನು, ಚಿಕನಿಗೆ ಹಾಕ್ಕೊಂಡಿದ್ದೆ ಅಲ್ಲ, ಈಗ ಕೊನೆಯಲ್ಲಿ ಉಪ್ಪು ನೋಡಿಕೊಂಡು ಮತ್ತೆ ಹಾಕ್ಕೊಂಡಿದ್ದೇನೆ ಉಪ್ಪು. ತುಂಬ ಸೂಪರಾಗಿರ್ತದೆ ಫ್ರೆಂಡ್ಸ್, ತುಂಬ ಕ್ರೀಮಿಯಾಗಿ ನಿಮಗೆ ಚಪಾತಿಗೆ ರೋಟಿಗೆ ಎಲ್ಲ ಉಂಟಲ್ಲ, ತುಂಬ ಸಖತ್ತಾಗಿರ್ತದೆ ನೋಡಿ. ಹೇಗೆ ಬಂದಿದೆ ನೋಡಿ ಚಿಕನ್. ಚೆನ್ನಾಗಿ ಒಂದು 5 ನಿಮಿಷ, 5ರಿಂದ 7 ನಿಮಿಷ ಉಂಟಲ್ಲ, ಚೆನ್ನಾಗಿ ಮುಚ್ಚಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಆಗ ನಿಮಗೆ ಇದರಿಂದ ತುಪ್ಪ ಎಲ್ಲ ಬಿಟ್ಕೊಂಡು ಬರ್ತದಲ್ಲ, ಅಲ್ಲಿವರೆಗೆ ಚೆನ್ನಾಗಿ ಕುದಿಸಬೇಕು. ಅದು ಚೆನ್ನಾಗಿ ಕುದಿದ್ರೇ ಉಂಟಲ್ಲ ನಿಮಗೆ ಟೇಸ್ಟ್ ಬರೋದು ನೋಡಿ. ಸೂಪರಾಗಿ ಬಂದಿದೆ ನೋಡಿ, ಯಾವ ಥರ ಬಂದಿದೆ ನೋಡಿ. Almond chicken ಒಮ್ಮೆ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ, ನೀವು ಖಂಡಿತವಾಗಲೂ ಟ್ರೈ ಮಾಡಬೇಕಾದ ರೆಸಿಪಿ ನೋಡಿ, ಸೂಪರಾಗಿರ್ತದೆ ನೋಡಿ.